ಬಡ ಕೂಲಿ ಕಾರ್ಮಿಕರು ಹಳ್ಳಿಯಿಂದ ನಮ್ದೇನ್ ಅಕ್ಕ ತಂಗಿಯರು ಆಗ್ಬಹುದು ಅಣ್ಣ ತಮ್ಮದ್ರು ಆಗಿರ್ಬೋದು ಬಿಸಿಲಿನಲ್ಲಿ ದುಡಿಯೋರು ದುಡಿಯೋದನ್ನ ಬಿಟ್ಟು ದುಡಿದು ಈಗ ಬಂದಿಲ್ಲಿ ಬಿಸಿಲಲ್ಲಿ ಕೂಡ ಕಾರಣ ಏನಂದ್ರ ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ಭಾಗಕ್ಕೆ ಅನ್ರಿ ಅಥವಾ ಬೇರೆ ಅನ್ರಿ ನಮ್ಮ ಭಾಗಕ್ಕ ಒಂದೇದಾಗಿ ಉದ್ಯೋಗಗಳೇ ಇಲ್ಲ ಯಾಕಂದ್ರ ನಮ್ಮ ಭಾಗಕ್ಕೆ ಯಾವುದೇ ಫ್ಯಾಕ್ಟ್ರಿಗಳು ಇಲ್ಲ ಬೇರೆ ಬೇರೆ ಯಾವುದೇ ಕಂಪನಿಗಳಿಲ್ಲ ಇಲ್ಲ ಅದ್ರ ಸಲುವಾಗಿ ನಮ್ಮ ಭಾಗಕ್ಕ ಒಂದು ಉಪ ಸಲುವಾಗಿ ಕೇಂದ್ರ ಸರ್ಕಾರ ಏನ್ ಮಾಡಿ ಏನ್ ಮಾಡಿತ್ತಂದ್ರ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಅಹ್ ಏನ್ ಉದ್ಯೋಗ ಖಾತ್ರಿ ಯೋಜನೆ ಮಾಡ್ಯದ ಆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಇರ್ಲಿ ಬಿಡ್ಲಿ ಬಡ ಜನರು ಬದುಕಲಿ ಅಂತ ಏನ್ ಮಾಡ್ತದಂದ್ರೂರ್ ಜನ ನೂರ್ ದಿನ ಗ್ಯಾರಂಟಿದ ಉದ್ಯೋಗ ಕೊಡ್ತದ ಕೇಂದ್ರ ಸರ್ಕಾರ ಕೊಡ್ತದ ಅದ್ರ ಸಲುವಾಗಿ ವಿಶೇಷವಾದ ಅನುದಾನ ಇಟ್ಟದ ಆ ಅನುದಾನ ಬೇರೆ ಬೇರೆ ಕಡೆ ಬಳಕೆ ಆಗಬಾರದು ಬಡವರಿಗೆ ಮುಟ್ಟಬೇಕಂತ ಅನುದಾನ ಇಟ್ಟದ ಆ ಅನುದಾನದ ಮೇಲೆ ಇವರು ಅಧಿಕಾರಿಗಳು ಸ್ವಲ್ಪ ನಿಗಾ ವಹಿಸಿ ಯಾರು ಕೆಲಸ ಮಾಡ್ತಾ ಇದಾರ ನಿಜವಾಗಿ ಯಾರು ಇಲ್ಲಿ ಕೆಲಸ ಮಾಡ್ತಾ ಇದಾರ ಬಡ ಜನರು ರೈತರ ಮಕ್ಕಳು ಕೂಲಿ ಕಾರ್ಮಿಕರು ಅವ್ರದ್ದು ಉದ್ಯೋಗ ಖಾತ್ರಿ ಅಡಿಯಲ್ಲಿ ಅವ್ರದ್ದು ಕರೆಕ್ಟ್ ಆಗಿ ವೇತನ ಮಾಡದೆ ಈ ರೀತಿ ಆ ಬೇಕಾ ಬಿಟ್ಟಿ ಬರೋದು ಬೇಕಾ ಬಿಟ್ಟಿ ಹೋಗೋದು ಇವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಇವ್ರ ಬಿಸಿಲಲ್ಲಿ ಇವಾಗ ಇವಾಗ ನಮ್ಮ ಭಾಗದಾಗ ಈಗ ಬೇಸಿಗೆ ಸ್ಟಾರ್ಟ್ ಆಗ್ಯದ ನಲ್ವತ್ತು ಪ್ಲಸ್ ಟೆಂಪರೇಚರ್ ಇರ್ತದ ಎಂಥ ಟೆಂಪರೇಚರ್ ಅಲ್ಲಿ ಅಹ್ ಮೇಲೆ ಆಕಾಶದಾಗ ಎಷ್ಟು ಬಿಸಿಲದ ಅನ್ನೋದು ಎಲ್ಲರಿಗೂ ಗೊತ್ತಿರೋಂತ ವಿಚಾರ ಅಂತ ಬಿಸ್ಲಲ್ಲಿ ಕೆಲಸ ಮಾಡೋರು ಕೂಲಿ ಕರೆಕ್ಟ್ ಆಗಿ ಕೊಡಲ್ಲ ಅವ್ರವ್ರು ಬೇಕಾದವ್ರ ಅಕೌಂಟ್ಗೆ ಗೊತ್ತಿರ್ಲಾರ್ದಂಗ ದುಡ್ಡು ಹಾಕೊಂಡು ಹೋಗಿ ಅವರು ಈ ರೀತಿ ಈ ರೀತಿ ನಮ್ ಭಾಗಕ್ಕೆ ನಡ್ದವ್ ಸಲ್ಕೊಂಡ ಈಗ ನಮ್ ಭಾಗದಾಗ ಈಗ ಇಲ್ಲಿ ಭೀಮಾ ಪಂಚಾಯತಿ ಸಂಬಂಧ ಪಟ್ಟಂಗೆ ಹನ್ನೆರಡು ನೂರ ಜನ ರಿಜಿಸ್ಟರ್ಡ್ ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿ ಅದಾರೀ ಜಾಬ್ ಕಾರ್ಡ್ ನೂರ ಮೂವತ್ತ್ ಜನ ಈಗ ಬರ್ತಾರ ಅದ್ ಬಿಟ್ಟುನು ಇಷ್ಟ ಜನಾನು ಅದಾರೀ ಆದ್ರ ಇವ್ರ ಇಷ್ಟ ಜನ ಇವತ್ತು ಬರೋಕ್ ಕಾರಣ ಏನಂದ್ರ ಒಂದು ದಿವಸಿಗೆ ಉದ್ಯೋಗ ಖಾತ್ರಿ ಅಡಿ ಯೋಜನೆ ಅಡಿಯಲ್ಲಿ ಎಷ್ಟು ಬರಬೇಕು ಕೇಂದ್ರ ಕೇಂದ್ರ ಸರ್ಕಾರ ಎಷ್ಟು ನಿಗದಿ ಮಾಡದ ಅಷ್ಟು ಕೊಡ್ತಾ ಇಲ್ಲ ಎರಡ್ನೂರ ಐವತ್ತು ಜನ ಎರಡ್ನೂರ ಐವತ್ತು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಅಂದ್ರೆ ಇನ್ನೂರ ಇಪ್ಪತ್ ರೂಪಾಯಿ ಈ ರೀತಿ ಜಮಾ ಮಾಡೋದ್ರಿಂದ ಇವ್ರು ನಮ್ಮ ಇದು ನಮ್ಮ ವೇತನ ನಮ್ಮ ಕರೆಕ್ಟ್ ಬಂದಿಲ್ಲ ಅಂತ ಇವತ್ತು ಅವರು ಆಕ್ರೋಶಗೊಂಡು ಬಂದಿದ್ದಾರೆ ಯಾರು ಕೇರ್ ಮಾಡಲ್ಲ ಒಬ್ಬರ ಮೇಲೆ ಒಬ್ರು ಹಾಕ್ತಾ ಇದಾರೆ ಈ ಅದರ ಸಲುವಾಗಿ ಅವರು ಕೆಳಗಿನ ಅಧಿಕಾರಿಗಳು ಕರೆಕ್ಟ್ ಆಗಿ ಕೆಲಸ ಮಾಡ್ಲಿಲ್ಲ ಅಂದ್ರ ಈಗ ಜಿಲ್ಲೆಗೆ ಮುಖ್ಯಾಧಿಕಾರಿಗಳು ನಮ್ಮ ಸಿ ಓ ಸಾಹೇಬರು ಇರ್ತಾರ ಅವ್ರ ಹತ್ರ ಎಲ್ಲಾದ್ರೂ ನ್ಯಾಯ ಅಂತ ಈ ಜನ ಬಂದಿದಾರೆ ಅವ್ರು ಕೂಡ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಮತ್ತ ಈಗ ಜಿಲ್ಲಾ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಮುಂದೆ ಉಗ್ರವಾದ ಹೋರಾಟ ಇನ್ನೊಂದು ಕೈಗೊಳ್ತಿದ್ದಾರೆ ಪ್ರವೀಣ್ ಕಟ್ಟಿವಿನಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲೇನು ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕೂಲಿ ಕಾರ್ಮಿಕರು ಹೋರಾಟ ಮಾಡ್ತಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೂಡ ಅವರಿಗೆ ಬೆಂಬಲವನ್ನು ಸೂಚಿ ಹೋರಾಟ ಮಾಡಕ್ಕೆ ಜಿಲ್ಲಾ ಪಂಚಾಯತ್ ಕಚೇರಿಗೆ ಬಂದಿದೀವಿ ಕಾರಣ ಏನಪ್ಪಾ ಅಂದ್ರೆ ಉದ್ಯೋಗ ಖಾತ್ರಿ ಅಂತ ಒಂದು ಯೋಜನೆ ಇದೆ ಆ ಉದ್ಯೋಗ ಖಾತ್ರಿ ಅನ್ನೋ ಯೋಜನೆ ಕೂಲಿ ಕಾರ್ಮಿಕರಿಗಾಗಿ ಬಡವರಿಗಾಗಿ ಮಾಡಿದಂತಹ ಯೋಜನೆ ಇಡೀ ವಿಶ್ವದಲ್ಲಿನೇ ಇಂತಹ ಒಂದು ಉದ್ಯೋಗ ಖಾತ್ರಿ ಯೋಜನೆಗೆ ಪ್ರಶಂಸೆ ಮಾಡುತ್ತೆ ಆದರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಈ ಉದ್ಯೋಗ ಖಾತ್ರಿ ಯೋಜನೆ ಇಡೀ ಮಾಡ್ತಕ್ಕಂತ ಬಡವರು ಕೂಲಿ ಕಾರ್ಮಿಕರನ್ನ ಕೆಲಸ ಮಾಡ್ತಾರೆ ಅವರ ಹೊಟ್ಟೆ ಮೇಲೆ ಹುಡುತಕ್ಕಂತ ಕೆಲಸ ಅಧಿಕಾರಿ ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದಾರೆ ನೋಡ್ಬಹುದು ಇಲ್ಲಿ ಯಾರು ಕೂಡ ದೊಡ್ಡ ದೊಡ್ಡ ಶ್ರೀಮಂತರಿ ಇಲ್ಲ ಉದ್ಯೋಗ ಖಾತ್ರಿ ಕೆಲಸ ಮಾಡುವಂತವರು ಬಡವರೇ ಆಗಿರ್ತಾರೆ ಅವ್ರ ಇಡೀ ಕುಟುಂಬನೇ ಉದ್ಯೋಗ ಖಾತ್ರಿ ಮೇಲೆ ಅವಲಂಬನೆ ಆಗಿದೆ ಬಿಸ್ ಇಂತ ಬಿಸ್ಲಲ್ಲೂ ಕೂಡ ಉದ್ಯೋಗ ಖಾತ್ರಿ ಕೆಲಸ ಮಾಡ್ಕೊಂಡ್ ಬಂದ್ರು ಏನು ಉದ್ಯೋಗ ಖಾತ್ರಿ ನಿಯಮದಡಿ ಮೂರು ನೂರ ನಲವತ್ತೊಂಬತ್ತು ಕೊಡ್ಬೇಕಂತ ಸರ್ಕಾರದ ಇದು ಇದೆ ಆದರೆ ಈ ಜೆಗಳು ಎ ಡಬ್ಲ್ಯೂಗಳು ಮತ್ತು ಜಿಲ್ಲಾ ಪಂಚಾಯತ್ನವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬಿಸಿಲಲ್ಲಿ ದುಡಿಸಿಕೊಂಡಂತಹ ಕೂಲಿ ಕಾರ್ಮಿಕರಿಗೆ ಮೂವತ್ ಮೂರ ನಲವತ್ತೊಂಬತ್ತು ಇದು ಕೊಡೋ ಕೊಡೋ ಕೂಲಿ ಕೊಡೋ ಬದಲು ಎರಡ್ ನೂರು ಎರಡ್ ನೂರ ಐವತ್ತು ಕೂಲಿ ಹಾಕ್ತಾ ಇದ್ದಾರೆ ಇದು ಯಾಕೆ ಇಂತ ನಮ್ಮ ಬಡ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ಅಧಿಕಾರಿಗಳು ಮಾಡ್ತಾರೆ ಅಂತ ಕರ್ನಾಟಕ ರಕ್ಷಣೆ ವದಕ್ಕಿಂತ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ ಒಂದು ವೇಳೆ ಏನ್ ಜಿಲ್ಲಾ ಪಂಚಾಯತ್ ಸಿ ಎಸ್ ಅವ್ರ ಇದಾರೆ ಅವ್ರು ಬಂದು ಇದಕ್ಕೆ ಇವಾಗ ತಕ್ಷಣ ಪರಿಹಾರ ಕೊಡಿಸ್ಬೇಕು ಯಾವ ಕಾರಣಕ್ಕೋಸ್ಕರ ನಮ್ಮ ಬಡ ಕಾರ್ಮಿಕರು ಹೊಟ್ಟೆ ಮೇಲೆ ಹುಡುಕ್ತಾ ಇದ್ದಾರೆ ಇವತ್ ನೋಡ್ಬಹುದು ಯಾವುದೇ ಅನುದಾನ ಆಗ್ಲಿ ಸಮರ್ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಹೇಳ್ತಾರೆ ಜಿಲ್ಲಾ ಕೆಲವೊಬ್ಬರು ಅಧಿಕಾರಿಗಳು ಅಂತಾರೆ ಅವ್ರು ಎಷ್ಟು ಕೆಲಸ ಮಾಡಿರ್ತಾರೆ ಸರ್ ನಾವ್ ಅಷ್ಟು ಕೂಡ್ಲಿ ಹಾಕ್ತಿವಿ ಅಂತ ಯಾವ ಕೂಡ ಜೆಇಇ ಆಗ್ಲಿ ಎ ಡಬ್ಲ್ಯೂ ಆಗ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂತ ಸ್ಥಳಗಳಿಗೆ ಹೋಗಿ ವೀಕ್ಷಣೆ ಮಾಡ್ತಾ ಇಲ್ಲ ಮಾಡಿದ್ರಿಗೆ ಹೆಂಗ್ ಗೊತ್ತಾಗ್ತದೆ ನಮ್ಮ ಕೂಡ್ಲಿ ಕಾರ್ಮಿಕರು ಎಷ್ಟು ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ ನೋಡ್ಬೋದು ಇವತ್ತು ಇವತ್ತು ನೀರು ಬಂಧಿತ ಅನುದಾನ ಅಂತ ಇವತ್ತು ಇವತ್ತು ಕಾಮಗಾರಿ ನಡೆದವು ಯಾವುದೇ ಕಾಮಗಾರಿಗಳು ಕೂಡ ಸಮರ್ಪಕವಾಗಿ ಮಾಡ್ತಾ ಇಲ್ಲ ಬೋಗಸ್ ಬಿಲ್ ಮಾಡ್ತಾರೆ ಆ ಅಂತಹ ಬೋಗಸ್ ಬಿಲ್ ಮಾಡ್ತಕ್ಕಂತಹ ಗುತ್ತೇದಾರಗಳಿಗೆ ಇವರು ಬಿಲ್ ಸೈನ್ ಮಾಡಿ ಬಿಲ್ ಮಾಡ್ತಾರೆ ಪರ್ಸೆಂಟೇಜ್ ತಗೊಂಡು ಆದ್ರೆ ನಮ್ ಕೂಲಿ ಕಾರ್ಮಿಕರು ಏನು ಅನ್ಯಾಯ ಮಾಡ್ತಾರೆ ಅವ್ರು ದೊಡ್ದಂತಹ ಸಂಬಳವನ್ನ ಅವ್ರು ಕೇಳ್ತಾ ಇದಾರೆ ಅವ್ರು ದೊಡ್ದಂತಹ ಸಂಬಳ ಕೊಡಾಕ ಇವ್ರಿಗೆ ಏನ್ ಗಂಟೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದೀನಿ ಇದು ನೇರವಾಗಿ ಆ ಪಕ್ಷ ನಾವು ಜಿಲ್ಲಾ ಪಂಚಾಯತ್ ಮುಖ್ಯ ಮುಖ್ಯಾಧಿಕಾರಿಗಳಲ್ಲಿ ಮಾಡ್ತಾ ಇದೀವಿ ಯಾಕಂದ್ರೆ ಕಣ್ಣು ಮುಚ್ಕೊಂಡ್ ಕುಂತಾರ ಕೂಲಿ ಕಾರ್ಮಿಕರು ಬಿಸಿಲಲ್ಲಿ ದುಡ್ದಂತ ಸಂಬಳ ಕೊಡಲ್ಲ ಅಂದ್ರೆ ಬೋಗಸ್ ಬಿಲ್ ಮಾಡ್ತಕ್ಕಂತ ಅಧಿಕಾರಿಗಳಿಗೆ ಸಸ್ ಅಮಾನತು ಮಾಡ್ಬೇಕು ಇವತ್ತರ ನಿರ್ಬಂಧಿತ ಅನುದಾನ ನಡೆದ ಎಲ್ಲಾ ಕಡೆಗೆ ನಾವು ನೋಡಿದೀವಿ ಎಲ್ಲೂ ಕೂಡ ಎಸ್ಟಿಮೇಟ್ ಪ್ರಕಾರ ಕೆಲಸ ನಡೀತಾ ಇಲ್ಲ ಬೋಗಸ್ ಬಿಲ್ ಮಾಡ್ತಾ ಇದಾರೆ ಅವ್ರ ಕಣ್ಣಿಗೆ ಕಾಣಲ್ಲ ಅವ್ರಿಗೆ ಯಾಕ ನೀವು ಕರೆಕ್ಟ್ ಕಾಮಗಾರಿ ಸರಿಯಾಗಿ ಮಾಡಿಲ್ಲಪ್ಪ ಅಂತ ಬಿಲ್ ತಗಡಲ್ಲಿ ಅವ್ರು ಅವ್ರ ಕಾಮಗಾರಿ ಮಾಡ್ಲಿ ಬಿಲ್ವ ಬಿಲ್ ಮಾಡ್ತಾರಲ್ಲ ಆದ್ರ ನಮ್ಮ ಜನ ಬೆಳ್ದಂತವ್ರಿಗೆ ಯಾಕೆ ಸಂಭವ ಕೊಡ್ತಾ ಇಲ್ಲ ಅವರು ಇದು ಪಂಚಾಯತಿ ಬಂದಂತೇ ಪಂಚಾಯತಿ ಭೀಮಳಿ ಪಂಚಾಯತ್ ವತಿಯಿಂದ ಬಂದಂತ ಕೂಲಿ ಕಾರ್ಮಿಕರು ಇದೇ ಇದು ಒಂದೇ ಪಂಚಾಯತಿ ಅಂತ ಅಲ್ಲ ನಾವು ಮುಂಬರ್ತಕ್ಕಂಥ ಇಡೀ ಎಲ್ಲಾ ಪಂಚಾಯತ್ ಕೂಲಿ ಕಾರ್ಮಿಕರನ್ನ ತಂದು ನಿಲ್ಲಿಸ್ತೀವಿ ಏನಪ್ಪಾ ಅಂದ್ರೆ ಕೆಲಸನೇ ಮಾಡಿರಲ್ಲ ಅಂತವ್ರಿಗೆ ಇವ್ರು ಬಿಲ್ ಹಾಕ್ತಾರ ನಿಜವಾಗ್ಲೂ ದುಡ್ದಂತ ಅಂತವ್ರಿಗೆ ಬಿಲ್ ಹಾಕಲ್ಲ ಸಂಬಳ ಹಾಕಲ್ಲ ಈ ದುಡ್ದವ್ರಿಗೆ ಎರಡ್ ನೂರ ಐವತ್ತು ಎರಡ್ ನೂರ ಹಾಕ್ತಾರ ಅಲ್ಲಿ ಯಾರಂತ ಗೊತ್ತಿರಲ್ಲ ಕೆಲ್ಸದ ಮ್ಯಾಗ ಬಂದಿರಲ್ಲ ಅಂತವ್ರಿಗ ಮುನ್ನೂರ ನಲವತ್ತೊಂಬತ್ ರೂಪಾಯಿಗಳನ್ನ ಅವ್ರ ಸಂಬಳ ನೀಡ್ತಾ ಇದಾರೆ ಅಂದ್ರೆ ಅವ್ರಿಗೆ ತಮ್ ಬೇಕಾದ್ರೆ ನೀಡ್ತಾರ ಬೇಡಂತರ ಬಿಡ್ತಾರ ತಾರ ತಮ್ಮ ಯಾಕೆ ಮಾಡ್ಲತ್ತಾರ ಇವ್ರಂತ ತಮ್ಮ ಜೇಬಿಂದ ಕೊಡಲ್ಲ ಸರ್ಕಾರ ಕೊಡ್ಬೇಕು ಎಲ್ರಿಗೂ ಸಮ ಸಮಬಾಳು ಸಮಪಾಲು ಅಂತ ಹೇಳ್ತಾರಲ್ಲ ಬಿಡುವಂತರಿಗೆ ಎಲ್ರಿಗೂ ಕೊಡ್ಲೇಬೇಕು ಇದು ನಮ್ಮ ಆಗ್ರಹದ ಇದು ಇವತ್ತು ಬಗೆಹರಿಸಲಿಲ್ಲ ಅಂದ್ರೆ ನಾವ್ ಜಿಲ್ಲಾ ಪಂಚಾಯತಿ ಪೂರಾ ಮುತ್ತಿಗೆ ಹಾಕಿದ್ ಬೀಗ ಹಾಕ್ತಿವಿ ಅಂತ ಹೇಳಿ ಎಚ್ಚರಿಕೆ ನಾವು ಕರ್ನಾಟಕ ಕಕ್ಷೆ ಪಿಡಿಒ ನೀರ್ತಾರ ನಮ್ಗೆ ಇದಿಲ್ಲ ಗೋಳಿ ಕೇಳ್ರಿ ಜೈ ಮಾಡ್ತಾರ ಇದೆಲ್ಲ ಒಬ್ಬರ ಮೇಲೆ ಒಬ್ರು ಹಾಕ್ತಾ ಇದಾರೆ ಆದ್ರೆ ಯಾರು ಕೂಡ ಇಲ್ಲಿ ಬಂದು ನ್ಯಾಯ ಕೊಡೋಂತ ಕೆಲಸ ಮಾಡ್ತಾ ಇಲ್ಲ ಒಂದ್ ಮೂವತ್ ಮಂದಿ ಬರ್ತೇವು ಆಮೇಲೆ ಬಂದ್ ಕೆಲಸ ತೆಗಿತೇವೆ ಅವ್ರ ಫೋಟೋ ತೆಗಿಲಿಕ್ಕೆ ಬರ್ತಾರ ಅವ್ರಿ ಪಿಡಿಒದವ್ರು ಪಿ ಎ ಪಿ ಎತ್ತವ ಅವ್ರ ಏನಾದ್ರು ಬಂದ್ ಕೆಲ್ಸ ಹನ್ನೊಂದಕ್ಕೆ ಫೋಟೋ ತೆಗಿತಾರ ನಾಲ್ಕ್ ಗಂಟೆಗೆ ಜಿ ಪಿ ಎಸ್ ಜಿ ಪಿ ಎಸ್ ಮಾಡ್ಕೊಂಡು ನಾಲ್ಕ ಗಂಟೆಗೆ ಆದ್ರೆ ನಾಲ್ಕು ತಕ್ಕ ಅಲ್ಲೇ ಕುಂಡಿರ್ಬೇಕು ರೊಟ್ಟಿ ನೀರ್ ಇಲ್ಲ ನೀರಿನ್ ಕಾ ತುಂಬಿದು ಆ ಪೂರಾ ರಾಡಿ ನೀರವ ಆಮೇಲೆ ಪೂರ ಬಿಸ್ಲಾಗ್ರಿ ಪೂರಾ ಬಿಸಿಲ ಆದ್ರಲ್ಲಿ ನೀರಿಂದ ಇಲ್ಲ ನೀರಿನ ವ್ಯವಸ್ಥೆ ಇಲ್ಲ ಆಮೇಲೆ ಏನಾದರೀ ಅಲ್ಲಿ ಟೆಂಟ್ ಇಲ್ಲ ಆಮೇಲೆ ಡಾಕ್ಟರ್ ಇಲ್ಲ ಏನ್ರಿಂದ್ರ ಮಂದ್ ಏನಾದ್ರು ಒಂದು ಮುದುಕಿಗೆ ಏನಾರ ಕಾಲಿಗೆ ಎತ್ಕೊ ಎದಿ ಮೇಲೆ ಎತ್ಕೊಂಡ್ ಕಸ ಹಾಸ್ಪಿಟಲ್ ತಗೊಂಡ್ ಕಡಿ ಅಡ್ಮಿಟ್ ಮಾಡ್ವಾ ಇವೆಲ್ಲ ಜುಮೇದಾರ್ ಯಾರು ಇವ್ರು ಅವ್ರು ಬರಬೇಕು ಮೇನ್ ಅಧಿಕಾರಿ ಬರಲಾ ಬರೀ ಇವ್ರ ಏನಾದ್ರ ಇಬ್ಬರು ಮೂವರ್ ಹೆಣ್ಮಕ್ಳು ಅವ್ರ ಒಬ್ಬವನಿಗೆ ಪುಟ್ಟ ತಗೋನಿಗೆ ಜಿ ಎಸ್ ಜಿ ಪಿ ಎಸ್ ಮಾಡೋನಿಗೆ ಬಿಟ್ಬಿಟಾರ ಅವ್ರ ಮೇಲೆ ಅವ್ರು ಬರಲ್ಲ ಬಿಡಲ್ಲ ಜಾಗದ ಮೇಲೆ ಏನಾದ್ರು ಜೈ ಏನಾದ್ರೂ ಇವತ್ ಮಾತಾಡದ ಜೈಗೆ ನಾನು ಬರ್ಲಾರ್ದ ಏನಾದ್ರ ಜಿ ಪಿ ಎಸ್ ಮಾಡಿ ಎರಡ್ ನೂರ ರೂಪಾಯಿ ಆಯ್ಕಲ್ಲ ಒಂದ್ ವಾರ ಹಿಂದ ಮಾಡಿ ಡ್ಯೂಟಿ ಮುನ್ನೂರ ಐವತ್ ರೂಪಾಯಿ ಇದ್ದೀನ ಎರಡ್ನೂರ ಐವತ್ ರೂಪಾಯಿ ಆಕೇನ ಎರಡ್ನೂರ ಇಪ್ಪತ್ ಹಾಕ್ಯಾನ ಹಿಂಗಾಗಿನ ಇವತ್ತೊಟ್ಟು ಏನೂ ಕೆಲಸನೇ ಮಾಡಿಲ್ಲ ಕೆಲಸ ಮಾಡಲ್ಲ ಅಂದ್ರ ನಮ್ಗೆ ಹಾಜರಿ ಕೊಡ್ಬೇಕಂತ ಜೈಗ್ ಮಾತಾಡೋಣ ಏನಾದ್ರ ಕೊಡ್ತೀನಿ ಕೆಲಸ ಮಾಡ್ರಿ ನಿಮ್ ನಾಳೆಗ್ ಬರ್ತೀನಿ ಅಂದ್ರು ಅದ್ ನಾವ್ ಇಲ್ಲ ಹಿಂದಕ್ಕೊಮ್ಮೆ ಹಿಂಗೆ ಆಗ್ಯಾವ ಬಹಳಷ್ಟು ಹಿಂದಕ್ಕೆ ಯಾಕಂದ್ರ ಈಗ ಹದಿನೈದು ವರ್ಷದಿಂದ ನಾಳೆ ಕೆಲಸ ಮಾಡ್ಕೊತಿದ್ದೆವು ಪ್ರತಿ ವರ್ಷಕ್ಕೆ ನಾನು ಅವ್ರು ಇದೇ ಮೌಳಿ ಹುಣ್ಣಿ ಹಿಂಗಾಗಿ ನಮ್ ಒಜ್ಜಿ ಹಾಕಿಸಿಂದ ಏನದ ಇಲ್ಲಿ ಎಲ್ಲಾ ಬಂದಿದ್ರು ಎಲ್ಲ ಏನಾದ್ರಮ್ ನ್ಯಾಯ ಬೇಕಾಗ್ಯಾರ ನಮಗ್ ಕರೆಕ್ಟ್ ಆಗಿ ಕೆಲಸ ಮಾಡ್ರಿ ದುಡ್ಡು ಹಾಕಿ ಹಾಕೋರಿ ಜೈ ಮಾತಾಡೋ ಜೈ ಏನಂದ್ರ ಜೈ ಏನ ಅಂದ್ರ ನಾಳೆಗ್ ಬರ್ತೀನಿ ನಾಳೆ ಎಂದ ಅಂತ ಮಕ್ಕಳು ಆಗ್ಯಾವ್ರಿ ಬರ್ತೀನಿ ಮಾಡ್ತೀನಿ ಅಂತ ಅಂದ್ರ ಬಂದಿಲ್ಲ ಬಿಟ್ಟಿಲ್ಲ ಅದು ಆಗಿಲ್ಲ ಆಗ್ಲಾದ್ ಮಟ್ಟಿಗೆ ಒಜ್ಜಿ ಹಾಕಿ ಅದ್ರ ಉಪವಾಸ ವನವಾಸ ನೀರ್ ಇಲ್ಲ ಏನಿಲ್ಲ ಅವ್ರ ಮನ್ಸು ಬಂದ ಹಾಕ್ತಾರೀ ಹಿಂದಿನ ಹಿಂದೂ ವಾರಸ ಮಾಡಿ ಇನ್ನ ತಗ ಪಗಾರ ಆಗಿಲ್ಲ ಕೆಲವ್ ಮಂದಿ ಹೆಣ್ಮಕ್ಳು ಒಳಗ್ ಬಂದಾಗ ಯಾರಿಗ್ ಬಂದಿಲ್ಲ ಯಾ ನಿಮ್ದು ಅಕೌಂಟ್ ಸರಿ ಇಲ್ಲ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಸುಳ್ಳು ಅಸೋಷನ್ ಆಗ್ತಾನ ಎಲ್ಲಿಂದ ಕೆಲಸ ಮಾಡ್ತಾರ ರೋಡಿನ ಕೆಲಸ ಮಾಡ್ತಾರ ಅವರು ಕರೆಕ್ಟ್ ಆಗಿ ಹೋಗ್ತಾವ ಹಾ ಕರೆಕ್ಟ್ ರೋಡಿನ ಕಾಂಟಾಕ್ಟ್ ಕೊಟ್ಟಿರ್ತಾರುದ್ದೆ ಖಾತ್ರಿ ಕಾಂಟಾಕ್ತವ ಅವರು ಅವ್ರ ಹೋಗಿ ಜಿ ಪಿ ಎಸ್ ಮಾಡ್ಕೊಂಡ್ ಬರ್ತಾರ ಖರ್ಚುಳೆ ಅವರು ಕರೆಕ್ಟ್ ಆಗಿರೋ ನಮ್ಮ ಯಾಕೆ ಲೇಬರ್ ಕೆಲ್ಸ ಕೆಲ ಫೋನ್ ರೆಸ್ಪಾನ್ಸ್ ಮಾಡ್ಲಿಲ್ಲ ಏನು ಮಾಡ್ಲಿಲ್ಲ ಬರ್ತೀನಿ ರೀ ನಂಗೆ ಕೇಳಿಲ್ಲ ಮಾಡಿಲ್ಲ ಮಾಡ್ಕೊಟ್ ಕೊಟ್ರು ನಾವಂದ್ ಹೇಳೋದಿಲ್ಲ ಜೈವಿಕ ಜೈವ ಬಟ್ ಹತ್ರ ಇದಾಗಿ ಇರ್ತಾವ ಜಾಗದಿ ಸ್ಪಾಟ್ ಮೇಲೆ ಬರ್ಲಾರೀ ಇವ್ರು ಜಿ ಪಿ ಎಸ್ ಮಾರ್ಕೆಟ್ ಇಂದ ದುಡ್ಡು ಅಂತಂದ್ರೆ ಇದು ತಪ್ಪಲ್ರಿ ಹೇಳಿದ್ರಿ ಏನಾರ ಅವ್ರ ಏನಾರ ನಾಳೆಗೆ ಬರ್ತಾವ ನೀವು ಮಾಡ್ರಿ ಮಂದ್ ಬರ್ತಾ ಮುಂದಿನ ಬರ್ತಾವ್ ಅನ್ಕಲ್ಸ ಜೈ ಅವ್ರ ಅವ್ರು